ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಒಂದು ಪಾಠದ ಕೊನೆಯ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ಆ ಒಂದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಪಾಠದ ಮುಕ್ತಾಯವಾಗುತ್ತದೆ. ಆದ್ದರಿಂದ ಇದರ ಎಲ್ಲ ವಿಡಿಯೋಗಳನ್ನು, ಈ ಪಾಠದ ವಿಡಿಯೋಗಳು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ, ಅವುಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ಈ ಒಂದು ಪಾಠ ನಿಮಗೆ ಆರು ಅಂಕಗಳಿಗೆ ಏನದ ಅಂತಾರೆ ಕೇಳಬಹುದು. ಆದ್ದರಿಂದ ಈ ಒಂದು ಪಾಠದ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದರೆ ಖಂಡಿತವಾಗಿ ಏನದ ಅಂತಾರೆ ಪೂರ್ಣ ಅಂಕಗಳನ್ನು ಪಡೆದುಕೊಳ್ಳಬಹುದು. ಈ ಒಂದು ವಿಡಿಯೋದಲ್ಲಿ ಸಾಬೂನು ಮತ್ತು ಮಾರ್ಜಕಗಳು, ಸಾಬೂನು ಮತ್ತು ಮಾರ್ಜಕಗಳು. ಇದರಲ್ಲಿ ಮೊದಲನೇದು ಏನದ ಅಂತಾರ ಸಾಬೂನು. ಸಾಬೂನು ಅಂತಂದ್ರ ಯಾವಾಗ ಏನದ ಅಂತಾರ ಸಸ್ಯಜನ್ಯ ಮತ್ತು ಪ್ರಾಣಿಜನ್ಯ ಕೊಬ್ಬುಗಳಿಂದ ತಯಾರಿಸಿದ ಸ್ವಚ್ಛಕಾರಕವನ್ನು ಅದಕ್ಕೆ ಏನದ ಅಂತಾರ ಸಾಬೂನು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರೆ ಸಸ್ಯಜನ್ಯ ಎಣ್ಣೆ ಮತ್ತು ಪ್ರಾಣಿಜನ್ಯ ಕೊಬ್ಬುಗಳ ಒಂದು ತಯಾರಿಕೆಯಿಂದ ಆ ಒಂದು ತಯಾರು ಮಾಡಿರ್ತಕ್ಕಂಥ ಸ್ವಚ್ಛಕಾರಕವನ್ನ ಅದಕ್ಕೆ ಏನದ ಅಂತಾರ ಸಾಬೂನು ಅಂತ ಹೇಳಿ ಕರಿತೀವಿ. ಮಾರ್ಜಕಗಳು ಅಂತಾರ ಪೆಟ್ರೋಲಿಯಂ ಉತ್ಪನ್ನಗಳಿಂದ ತಯಾರಿಸಿದ ಸ್ವಚ್ಛಕಾರಕವನ್ನು ಅದಕ್ಕೆ ಏನದ ಅಂತಾರ ಮಾರ್ಜಕಗಳು ಅಂತ ಹೇಳಿ ಕೂಡ ಏನದ ಅಂತಾರ ಕರಿಬಹುದು. ಅದರಲ್ಲಿ ಸಾಬೂನುಗಳು ಸಾಬೂನುಗಳು ಅಂತಾರ ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಸಿಯಂ ಲವಣಗಳಿಗೆ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಸಾಬೂನುಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ಸಸ್ಯಜನ್ಯ ಮತ್ತು ಪ್ರಾಣಿಜನ್ಯ, ಸಸ್ಯಜನ್ಯ ಎಣ್ಣೆ ಮತ್ತು ಪ್ರಾಣಿಜನ್ಯ ಕೊಬ್ಬುಗಳು, ಅದರ ಜೊತೆಗೆ ಏನದ ಅಂತಾರ ಕ್ಷಾರವಾಗಿರ್ತಕ್ಕಂಥ ಪ್ರತ್ಯಾಮ್ಲವಾಗಿರ್ತಕ್ಕಂಥ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಸೇರಿಸಿ ನಾವೇನದ ಅಂತಾರ ಸಾಬೂನನ್ನ ಪಡೆಯಬಹುದು. ಯಾವಾಗ ಏನದ ಅಂತಾರ ಈ ಒಂದು ಸಾಬೂನು ನಾವೇನದ ಅಂತಾರ ಬಟ್ಟೆಗಳಿಗೆ ಏನದ ಅಂತಾರ ಬಟ್ಟೆಗಳನ್ನ ಸ್ವಚ್ಛಗೊಳಿಸಲು ಸಾಬೂನನ್ನ ಬಳಸ್ತೀವಿ. ಅದು ವಿಲ್ ಇರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ಒಂದು ರಿನ್ನು, ಬೇರೆ ಬೇರೆ ಯಾವುದೇ ಸಾಬೂನುಗಳು ಇರ್ಬೋದು. ಆ ಒಂದು ಸಾಬೂನನ್ನ ನಾವೇನದ ಅಂತಾರ ಬಟ್ಟೆಗಳನ್ನ ಸ್ವಚ್ಛ ಮಾಡಲು ಬಳಸ್ತೀವಿ. ಆ ಸಾಬೂನಿನಲ್ಲಿ ಯಾವಾಗ ನಾವು ಬಟ್ಟೆಗಳನ್ನ ಸ್ವಚ್ಛ ಮಾಡಲು ಆ ಸಾಬೂನನ್ನ ಬಟ್ಟೆಗಳಿಗೆ ಏನದ ಅಂತಾರ ಹಚ್ಚಿದಾಗ ಅವಾಗ ಏನದ ಅಂತಾರ ಮಿಸೆಲ್ ರಚನೆ ಉಂಟಾಗ್ತದ. ಮಿಸೆಲ್ ಅಂತಾರ ಅಣುಗಳ ಸಮೂಹದಲ್ಲಿ ಜಲ ವಿಕರ್ಷಕ ತುದಿ ಸಮೂಹದ ಒಳಭಾಗದಲ್ಲಿ, ಇದು ಒಂದು ಅಣುಗಳ ಒಂದು ಸಮೂಹ. ಇದು ಏನದ ಅಂತಾರ ಮಿಸೆಲ್ನ ಚಿತ್ರವನ್ನು ಹೊಂದಿರತಕ್ಕಂಥದ್ದು. ಪರೀಕ್ಷೆಯಲ್ಲಿ ಕೂಡ ಏನದ ಅಂತಾರ ಚಿತ್ರವನ್ನ ಕೇಳಬಹುದು. ಅದಕ್ಕೆ ಏನದ ಅಂತಾರ ಚಿತ್ರವನ್ನು ಕೂಡ ಏನದ ಅಂತಾರ ಸರಿಯಾಗಿ ಏನದ ಅಂತಾರ ಪ್ರಾಕ್ಟೀಸ್ ಮಾಡಬೇಕು.
ನಾನು ಬೇರೆ ಒಂದು ವಿಡಿಯೋದಲ್ಲಿ ಯಾವ ರೀತಿ ಯಾವ ಒಂದು ಚಿತ್ರವನ್ನ ಬಿಡಿಸ್ಬೇಕು ಅನ್ನೋದನ್ನ ತಿಳಿಸಿಕೊಟ್ಟಿದ್ದೇನೆ. ಆ ಒಂದು ವಿಡಿಯೋ ಕೂಡ ಏನದ ಅಂತಾರೆ ವೀಕ್ಷಿಸಿ ಅಂತ ಹೇಳುತ್ತಾ, ಯಾವಾಗ ಏನದ ಅಂತಾರ ಮಿಸೆಲ್ ಅಂತಾರ. ಅಣುಗಳ ಸಮೂಹದಲ್ಲಿ ಜಲವಿಕರ್ಷಕ ತುದಿ ಸಮೂಹದ ಒಳಭಾಗದಲ್ಲಿ, ಅಂದ್ರೆ ಇದು ಒಳಭಾಗದಲ್ಲಿರ್ತಕ್ಕಂಥದ್ದು ಜಲವಿಕರ್ಷಕ ತುದಿ, ಅಂದ್ರೆ ಅದು ತೈಲ ಹನಿಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಮತ್ತು ಆಯನಿಕ ತುದಿ ಸಮೂಹದ ಮೇಲ್ಮೈಯಲ್ಲಿ, ಅಂದ್ರೆ ಇದು ಆಯನಿಕ ತುದಿ ಅಂತಾರೆ, ಇದು ಇದೇನದ ಅಂತಾರ ಸಮೂಹಗಳ ಮೇಲ್ಭಾಗದಲ್ಲಿ, ಅಂದ್ರೆ ಸಮೂಹದ ಹೊರಭಾಗದಲ್ಲಿ ಏನದ ಅಂತಾರ ಕಂಡು ಬರ್ತದ. ಈ ಒಂದು ರಚನೆಯನ್ನು ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಮಿಸೆಲ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ರಚನೆಗೆ ಯಾವಾಗ ಸಾಬೂನನ್ನ ನಾವು ಬಟ್ಟೆಗಳಿಗೆ ಏನದ ಅಂತಾರ ಹಚ್ಚಿದಾಗ ಅವಾಗ ಏನದ ಅಂತಾರ ಮಿಸೆಲ್ಗಳು ಈ ರೀತಿ ಏನದ ಅಂತಾರ ಉಂಟಾಗುತ್ತವೆ. ಆ ಒಂದು ಮಿಸೆಲ್ದಲ್ಲಿ ಇದು ಏನದ ಅಂತಾರ ಮಿಸೆಲ್ ಅನ್ನ ಹೊಂದಿರತಕ್ಕಂಥದ್ದು. ಈ ಒಂದು ಮಿಸೆಲ್ದಲ್ಲಿ ಇದಕ್ಕೆ ಏನದ ಅಂತಾರ ಆಯನಿಕ ತುದಿ ಅಥವಾ ಆಯನಿಕ ಭಾಗ ಅಂತ ಹೇಳಿ ಕರಿತೀವಿ. ಇದಕ್ಕೆ ಏನದ ಅಂತಾರ ಹೈಡ್ರೋಕಾರ್ಬನ್ ಭಾಗ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇದು ಏನದ ಅಂತಾರ ಆಯನಿಕ ತುದಿ, ಇದು ಏನದ ಅಂತಾರ ಹೈಡ್ರೋಕಾರ್ಬನ್ ಭಾಗ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದ. ಯಾವಾಗ ಏನದ ಅಂತಾರ ಆಯನಿಕ ತುದಿ ನೀರಿನೊಂದಿಗೆ ವರ್ತಿಸುತ್ತದೆ. ಅಂದ್ರೆ ಆಯನಿಕ ತುದಿ ಅಂದ್ರೆ ಇದು ಇದು ಆಯನಿಕ ತುದಿ ಏನದ ಅಂತಾರ ನೀರಿನ ಜೊತೆಗೆ ಏನದ ಅಂತಾರ ವರ್ತಿಸುತ್ತದೆ. ಆದ್ರೆ ಹೈಡ್ರೋಕಾರ್ಬನ್ ತುದಿ ಅಂದ್ರೆ ಹೈಡ್ರೋಕಾರ್ಬನ್ ಭಾಗವು ಅದು ನೀರಿನೊಂದಿಗೆ ವರ್ತಿಸುವುದಿಲ್ಲ. ಆಯನಿಕ ಭಾಗ ನೀರಿನಲ್ಲಿ ಕರಗುತ್ತದೆ. ಆಯನಿಕ ಭಾಗ ಅಂತಾರೆ ಇದು ನೀರಿನಲ್ಲಿ ಏನದ ಅಂತಾರೆ ಕರಗುತ್ತದೆ. ಇದು ನೀರಿನಲ್ಲಿ ಕರಗೋದಿಲ್ಲ. ಹೈಡ್ರೋಕಾರ್ಬನ್ ಭಾಗ ನೀರಿನಲ್ಲಿ ಕರಗುವುದಿಲ್ಲ. ಮೂರನೇದು ಎಣ್ಣೆಯಲ್ಲಿ ಕರಗೋದಿಲ್ಲ. ಯಾವುದು ಆಯನಿಕ ಭಾಗ ಇದು ಏನದ ಅಂತ ಎಣ್ಣೆಯಲ್ಲಿ ಕರಗೋದಿಲ್ಲ. ಇದು ಏನದ ಅಂತಾರ ಎಣ್ಣೆಯಲ್ಲಿ ಕರಗುತ್ತದೆ. ಹೈಡ್ರೋಕಾರ್ಬನ್ ಭಾಗವು ಅದು ಎಣ್ಣೆಯಲ್ಲಿ ಏನದ ಅಂತಾರ ಅದು ಕರಗುತ್ತದೆ. ಇವೇನುವ ಅಂತಾರೆ ಆಯನಿಕ ಭಾಗ ಮತ್ತು ಹೈಡ್ರೋಕಾರ್ಬನ್ ಭಾಗದ ವ್ಯತ್ಯಾಸವನ್ನು ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಈ ಒಂದು ಸಾಬೂನಿನ ಯಾವಾಗ ಏನದ ಅಂತಾರ ಬಟ್ಟೆಗಳಿಗೆ ನಾವು ಸಾಬೂನನ್ನ ಹಚ್ಚಿದಾಗ ಆ ಸಾಬೂನ್ ಏನ್ ಮಾಡ್ತದ ಅಂದ್ರ ಮಿಸೆಲನ್ನು ಉಂಟು ಮಾಡ್ತದ. ಆ ಒಂದು ಮಿಸೆಲ್ದಲ್ಲಿ ಎರಡು ಏನದ ಅಂತಾರ ತುದಿಗಳನ್ನು ಹೊಂದಿರತಕ್ಕಂಥದ್ದು. ಆ ಎರಡು ತುದಿಗಳು ಯಾವುವು ಅಂತಾರ ಜಲಾಕರ್ಷಕ ತುದಿ ಮತ್ತೊಂದು ಜಲವಿಕರ್ಷಕ ತುದಿ. ಆ ಮಿಸೆಲ್ದಲ್ಲಿ ಆ ಸಾಬೂನಿನ ಅಣುವಿನಲ್ಲಿ ಯಾವಾಗ ಏನದ ಅಂತ ಒಂದು ತುದಿ ಜಲಾಕರ್ಷಕ ತುದಿ, ಮತ್ತೊಂದು ತುದಿ ಜಲವಿಕರ್ಷಕ ತುದಿ. ಆ ಜಲ ಆಕರ್ಷಕ ತುದಿ ನೀರಿನೊಂದಿಗೆ ವರ್ತಿಸುತ್ತದೆ. ಜಲ ಆಕರ್ಷಕ ತುದಿ ಇದೇನ್ ಮಾಡ್ತದೆ ಅಂದ್ರೆ ನೀರಿನ ಜೊತೆಗೆ ವರ್ತಿಸುತ್ತದೆ. ಜಲವಿಕರ್ಷಕ ತುದಿ ಇದು ಮಧ್ಯಭಾಗದಲ್ಲಿರ್ತಕ್ಕಂಥದ್ದು, ಅದು ಹೈಡ್ರೋಕಾರ್ಬನ್ ಜೊತೆಗೆ ಮಾತ್ರ ವರ್ತಿಸುತ್ತದೆ, ನೀರಿನ ಜೊತೆಗೆ ಏನದಂತ ವರ್ತಿಸುವುದಿಲ್ಲ. ಅದಕ್ಕೆ ಏನದ ಅಂತಾರೆ ಇದು ಹೈಡ್ರೋಕಾರ್ಬನ್ ಜೊತೆಗೆ ಮಾತ್ರ ಏನದ ಅಂತ ವರ್ತಿಸ್ತದ. ಅವಾಗ ಏನದ ಅಂತಾರೆ ಬಟ್ಟೆಗಳನ್ನ ನಾವು ಸ್ವಚ್ಛಗೊಳಿಸಬಹುದು. ಅದು ಯಾವ ರೀತಿ ಏನದ ಅಂತಾರ ಸ್ವಚ್ಛಗೊಳಿಸಬಹುದು ಅನ್ನೋದನ್ನ ನಿಮ್ಮ ಪುಸ್ತಕದಲ್ಲಿ ಏನದ ಅಂತಾರ ಕೆಲವೊಂದು ಆ ವಿವಿಧ ಹಂತಗಳಲ್ಲಿ ಏನದ ಅಂತಾರ ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಮೊದಲನೇದು ಈ ರೀತಿ ಏನದ ಅಂತ ಚಿತ್ರ, ಇದ್ರ ಮ್ಯಾಗ ಏನದ ಅಂತಾರ ನಾವು ಬಟ್ಟೆ, ಈ ಒಂದು ಬಟ್ಟೆ ಮೇಲೆ ಏನದ ಅಂತಾರ ಸಾಬೂನಿನ ಸಾಬೂನನ್ನ ಹಚ್ಚಿಂದದ. ಎರಡನೇ ಚಿತ್ರದಲ್ಲಿ ಏನದ ಅಂತ ಈ ರೀತಿ ಮಿಸೆಲ್ಗಳನ್ನ ಉಂಟಾಗಿಂದದ.
ಇದರಲ್ಲಿ ಏನದ ಅಂತಾರ ಜಲ ಆಕರ್ಷಕ ತುದಿ ಮತ್ತು ಜಲ ವಿಕರ್ಷಕ ತುದಿ. ಆ ಒಂದು ಜಲ ಆಕರ್ಷಕ ತುದಿ ನೀರಿನೊಂದಿಗೆ ವರ್ತಿಸುತ್ತೆ ಅಂತ ನೀರಿನ ಕಡೆಗೆ ಏನದ ಅಂತ ಮುಖ ಮಾಡಿರ್ತದೆ. ಜಲ ವಿಕರ್ಷಕ ತುದಿ ಅದು ನೀರಿನ ಜೊತೆಗೆ ಏನದ ಅಂತ ವರ್ತಿಸುವುದಿಲ್ಲ, ಅದು ಎಣ್ಣೆಯ ಜೊತೆಗೆ ಏನದ ಅಂತ ವರ್ತಿಸುತ್ತದೆ, ಅಂತಾರೆ ಹೈಡ್ರೋಕಾರ್ಬನ್ ಜೊತೆಗೆ ವರ್ತಿಸುತ್ತದೆ. ಯಾವಾಗ ಏನದ ಅಂತಾರೆ ಈ ಒಂದು ಬಟ್ಟೆಗೆ ನಾವೇನದ ಅಂತಾರ ಸಾಬೂನನ್ನ ಹಚ್ಚಿದಾಗ ಅವಾಗ ಈ ಒಂದು ಜಲ ವಿಕರ್ಷಕ ತುದಿ ಅಂದ್ರ ಎಣ್ಣೆ ಜೊತೆಗೆ ವರ್ತಿಸುತ್ತದೆ. ಆ ಒಂದು ಬಟ್ಟೆಯಲ್ಲಿರ್ತಕ್ಕಂಥ ಎಣ್ಣೆಯನ್ನ ಸ್ವಲ್ಪ ಸ್ವಲ್ಪ ಏನದ ಅಂತ ಹೊರಗಡೆ ತೆಗೆಯುತ್ತದೆ. ಅದು ತೆಗೆದೇನದ ಅಂತಾರೆ ನಾವು ಹೆಚ್ಚಿಗೆ ಏನದ ಅಂತಾರ ಆ ಒಂದು ಬಟ್ಟೆಗೆ ಏನದ ಅಂತಾರ ಬ್ರಷ್ ಜೊತೆಗೆ ಏನದ ಅಂತ ಉಜ್ಜಿದಾಗ ಅಥವಾ ಆ ಒಂದು ಬಟ್ಟೆಯನ್ನ ನಾವು ಕಲ್ಲಿಗೆ ಏನದ ಅಂತಾರ ಬಡಿದಾಗ ಅವಾಗ ಏನದ ಅಂತಾರ ಅದರಲ್ಲಿರ್ತಕ್ಕಂಥ ಎಣ್ಣೆ ಏನದ ಅಂತಾರ ಸ್ವಲ್ಪ ಸ್ವಲ್ಪ ಏನದ ಅಂತ ಹೊರಗಡೆ ಬರ್ತದೆ. ನಂತರ ಆ ಒಂದು ಬಟ್ಟೆಯನ್ನ ನಾವು ನೀರಿನಲ್ಲಿ ಅದ್ದಿ ಅದಕ್ಕೆ ಏನದ ಅಂತಾರ ಝಾಡಿಸಿದಾಗ ಅವಾಗ ಅದರಲ್ಲಿರ್ತಕ್ಕಂಥ ಕೊಳೆ ಸಂಪೂರ್ಣವಾಗಿ ಏನದ ಅಂತ ಹೋಗ್ತದೆ. ಅಂತಾರೆ ಇದು ಬಟ್ಟೆ ಮೇಲ್ಭಾಗದಲ್ಲಿರ್ತಕ್ಕಂಥ ಒಂದು ಕೊಳೆ ಅದ, ತೈಲ ಹನಿ ಅಥವಾ ಗಿರೀಸು ಅಥವಾ ಏನದ ಅಂತಾರ ಸಾಂಬಾರ್ ಪದಾರ್ಥ ಏನದ ಅಂತ ಅಂಗಿಯ ಮೇಲೆ ಅಥವಾ ಬಟ್ಟೆಗಳ ಮೇಲೆ ಬಿದ್ದಾಗ ಅವಾಗ ಏನದ ಅಂತಾರ ಸಾಬೂನನ್ನ ಹಚ್ತೀವಿ. ಸಾಬೂನನ್ನ ಹಚ್ಚಿದಾಗ ಅದು ಮಿಸೆಲನ್ನು ಉಂಟಾಗ್ತದೆ. ಆ ಒಂದು ಮಿಸೆಲ್ ಏನ್ ಮಾಡ್ತದೆ ಅಂತಾರ ಹೈಡ್ರೋಕಾರ್ಬನ್ ಜೊತೆಗೆ ವರ್ತಿಸಿ ಆ ಒಂದು ಎಣ್ಣೆಯನ್ನು ಹೊಂದಿರತಕ್ಕಂಥ ಗ್ರೀಸನ್ನು ಹೊಂದಿರತಕ್ಕಂಥ ಆ ಒಂದು ಕೊಳೆಯನ್ನ ಆ ಒಂದು ಕಲೆಯನ್ನ ಏನದ ಅಂತಾರ ಸ್ವಲ್ಪ ಸ್ವಲ್ಪ ಏನದ ಅಂತಾರ ತೆಗಿತದ. ಅದಕ್ಕೆ ನಾವು ಬ್ರಷ್ ಹಚ್ಚಿ ಏನದ ಅಂತ ಉಜ್ಜಿದಾಗ ಅಥವಾ ಕಲ್ಲಿನ ಮೇಲೆ ಬಡಿದಾಗ ಅವಾಗ ಸಂಪೂರ್ಣವಾಗಿ ಏನದ ಅಂತ ಹೋಗ್ತದ. ನಂತರ ಅದನ್ನ ನೀರಿನಲ್ಲಿ ಅದ್ದಿ ನಾವು ಹೊರಗಡೆ ತೆಗೆದು ಅದಕ್ಕೆ ಏನದಂತ ಆ ಬಟ್ಟೆಯನ್ನ ನಾವು ಝಾಡಿಸಿದಾಗ ಅವಾಗ ಏನದ ಅಂತಾರ ಆ ಒಂದು ಬಟ್ಟೆ ಏನದ ಅಂತಾರ ಸ್ವಚ್ಛಗೊಳ್ಳುತ್ತದೆ. ಈ ರೀತಿ ಏನದ ಅಂತಾರ ಸಾಬೂನಿನಿಂದ ನಾವೇನ್ ಮಾಡ್ಬೋದು ಅಂತಾರ ಬಟ್ಟೆಗಳನ್ನ ಸ್ವಚ್ಛಗೊಳಿಸಬಹುದು. ನೆಕ್ಸ್ಟ್ ಏನದ ಅಂತಾರ ಮಾರ್ಜಕ. ಈ ಒಂದು ಮಾರ್ಜಕಗಳು ಅಂತಂದ್ರೆ ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಅಮೋನಿಯಂ ಅಥವಾ ಸಲ್ಫೋನಿಕ್ ಆಮ್ಲ ಲವಣಗಳಿಗೆ ಮಾರ್ಜಕಗಳು ಎನ್ನುವರು. ಅಂತಾರೆ ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಅಮೋನಿಯಂ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಅಮೋನಿಯಂ ಅಥವಾ ಸಲ್ಫೋನೇಟ್ ಲವಣಗಳಿಗೆ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಮಾರ್ಜಕಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ಈ ಒಂದು ಸಾಬೂನು ಮತ್ತು ಮಾರ್ಜಕಗಳ ವ್ಯತ್ಯಾಸ ಏನದ ಅಂತಾರ ಸಾಬೂನು ಗಡುಸು ನೀರಿನಲ್ಲಿ ಬಟ್ಟೆಗಳನ್ನ ಸ್ವಚ್ಛವಾಗುವುದಿಲ್ಲ. ಯಾವಾಗ ಏನದ ಅಂತಾರ ಗಡುಸು ನೀರು, ಗಡುಸು ನೀರು ಅಂತಾರ ಯಾವ ನೀರು ಸಾಬೂನಿನೊಂದಿಗೆ ವಿಫಲವಾಗಿರ್ತಕ್ಕಂಥ ನೊರೆಯನ್ನು ಕೊಡೋದಿಲ್ಲ, ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಗಡುಸು ನೀರು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರೆ ಯಾವ ನೀರು ಸಾಬೂನ್ ಜೊತೆಗೆ ವಿಫಲವಾಗಿರ್ತಕ್ಕಂಥ ನೊರೆ ಅಂದ್ರೆ ಬುರುಗನ್ನ ಕೊಡೋದಿಲ್ಲ, ಅದಕ್ಕ ಗಡುಸು ನೀರು ಅಂತ ಹೇಳಿ ಕರಿತೀವಿ. ಯಾವ ನೀರು ಸಾಬೂನಿನೊಂದಿಗೆ ವಿಫಲವಾಗಿರ್ತಕ್ಕಂಥ ನೊರೆಯನ್ನು ಕೊಡ್ತದ, ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಮೆದು ನೀರು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರ ಬುರುಗು ಹೆಚ್ಚು ಕೊಡ್ತದೆ, ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಮೆದು ನೀರು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಸಾಬೂನು ಗಡುಸು ನೀರಿನಲ್ಲಿ ಬಟ್ಟೆಗಳನ್ನ ಸ್ವಚ್ಛವಾಗುವುದಿಲ್ಲ.
ಯಾಕೆ ಆಗೋದಿಲ್ಲ ಅಂತಂದ್ರೆ ಆ ಗಡುಸು ನೀರಿನಲ್ಲಿ ಏನದ ಅಂತಾರೆ ಮ್ಯಾಗ್ನೀಸಿಯಂ ಮತ್ತು ಕ್ಯಾಲ್ಸಿಯಂ ನೀರಿನಲ್ಲಿ ಕರಗದ ಲವಣಗಳನ್ನು ಹೊಂದಿರತಕ್ಕಂಥದ್ದು. ಆ ಒಂದು ನೀರಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಲವಣಗಳನ್ನು ಹೊಂದಿರೋದ್ರಿಂದ ಆ ನೀರಿನದ ಅಂತರ ಗಡುಸಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಸಾಬೂನು ಏನದ ಅಂತಾರ ನೀರಿನಲ್ಲಿ ಕರಗದ ಒತ್ತಡವನ್ನ ಅಂತರ ಪ್ರಕ್ಷೇಪಣ ಏನದ ಅಂತ ಉಂಟು ಮಾಡುತ್ತದೆ. ನೆಕ್ಸ್ಟ್ ಏನದ ಅಂತ ಮಾರ್ಜಕಗಳು. ಯಾವಾಗ ಏನದ ಅಂತಾರ ಈ ಒಂದು ಮಾರ್ಜಕಗಳು ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ನೀರಿನಲ್ಲಿ ಕರಗುವ ಲವಣಗಳು. ಯಾವಾಗ ಏನದ ಅಂತಾರ ಮಾರ್ಜಕಗಳು ಆ ಒಂದು ನೀರಿನಲ್ಲಿ ಕ್ಯಾಲ್ಸಿಯಂ ಮತ್ತು ಮ್ಯಾಗ್ನೀಸಿಯಂ ಇದ್ದಾಗಲೂ ಕೂಡ ಈ ಒಂದು ಮಾರ್ಜಕಗಳು ಏನದ ಅಂತಾರ ನೀರಿನಲ್ಲಿ ಏನದ ಅಂತಾರ ಕರಗ್ತವ. ಕರಗಿದಾಗ ಅವಾಗ ಏನದ ಅಂತಾರ ಅವತ್ತು ನಾವು ಬಟ್ಟೆಗಳನ್ನ ಏನ್ ಮಾಡ್ಬೋದು ಅಂತಾರ ಅದರಿಂದ ಏನದ ಅಂತಾರ ಸ್ವಚ್ಛಗೊಳಿಸಬಹುದು. ಈ ರೀತಿ ಏನದ ಅಂತಾರ ಸಾಬೂನು ಮತ್ತು ಮಾರ್ಜಕಗಳೇನದ ಅಂತ ವ್ಯತ್ಯಾಸವನ್ನು ಹೊಂದಿರತಕ್ಕಂಥದ್ದು. ಈ ಗಡುಸು ನೀರು ಒಂದು ವೇಳೆ ಏನದ ಅಂತಾರ ನಾವು ಸುಲಭವಾಗಿ ಏನದ ಅಂತ ಗಡುಸು ನೀರಾಗಿ ಏನದ ಅಂತಾರ ತಯಾರು ಮಾಡ್ಬೋದು. ಈಗ ಸಾಮಾನ್ಯವಾಗಿ ದೊರೆತಕ್ಕಂಥ ನೀರಿನಲ್ಲಿ calcium, magnesium, carbonate, hydrogen carbonate ಇವುಗಳನ್ನ ಸೇರಿಸೋದರ ಜೊತೆಗೆ ಗಡುಸು ನೀರಾಗಿ ಏನದ ಅಂತಾರ ಪರಿವರ್ತನೆ ಮಾಡ್ಬೋದು. ಆದ್ದರಿಂದ ಇದಕ್ಕೆ ಏನದ ಅಂತಾರೆ ಗಡುಸು ನೀರು ಅಂತ ಹೇಳಿ ಕರಿತೀವಿ. ಅದಕ್ಕೆ ಏನದ ಅಂತ ಮೆದು ನೀರು ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅದು ಏನದ ಅಂತಾರೆ ಸಾಬೂನಿನ ಜೊತೆಗೆ ವಿಪುಲವಾಗಿರ್ತಕ್ಕಂಥ ನೊರೆಯನ್ನು ಕೊಡ್ತದೆ. ಗಡುಸು ನೀರಿನದ ಅಂತಾರೆ ಸಾಬೂನಿನ ಜೊತೆಗೆ ವಿಪುಲವಾಗಿರ್ತಕ್ಕಂಥ ನೊರೆಯನ್ನ ಕೊಡುವುದಿಲ್ಲ. ಇಲ್ಲಿಯವರೆಗೆ ಈ ಒಂದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಪಾಠದ ಕೊನೆಯ ಒಂದು ವಿಡಿಯೋ. ಇಲ್ಲಿಗೆ ಈ ಒಂದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಪಾಠ ಏನದ ಅಂತರ ಮುಗಿಯುತ್ತದೆ. ಮುಂದಿನ ಪಾಠದ ಮತ್ತು ವಿಡಿಯೋಗಳನ್ನ ಮಾಡ್ತೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.